ಈ ಒಂದು ಕಾರ್ಯಕ್ರಮವನ್ನ ಪೂಜೆ ಮಾಡೋದ್ರ ಮೂಲಕ ನೆರವೇರಿಸಲಾಗಿದೆ. ಈಗ ಮುಂದಿನ ಕಾರ್ಯಕ್ರಮ ಸ್ವಾಗತ. ವೇದಿಕೆಯಲ್ಲಿ ಮಾತು ಕೇಳ್ತಾ ಇಲ್ಲ ನೋಡಪ್ಪ. ಆಯ್ತಾ ಆಯ್ತಾ ಈ ಕಡೆ ಬಾಪ, ಸೈಲೆನ್ಸ್ ಕೇಳ್ಬೇಡ.
ಕನಕ ಅಂತ, ಕನಕ ಅಂದ್ರೆ ಬಂಗಾರ ಅಂತ. ಆ ಬಂಗಾರದ ಮನುಷ್ಯ ಕನಕ ಅಂತ ಹೇಳ್ಬಿಟ್ಟು ಕನಕ ಕನಕ ನಾಯಕನಾಗ್ತಾನೆ. ತಿಮ್ಮಪ್ಪ ನಾಯಕನಿಂದ ಕನಕ ನಾಯಕ ನಾಯಕನಾಗ್ತಾನೆ.
ದಾಸಶ್ರೇಷ್ಠ ಸಂತ ಕನಕದಾಸರ ಜಯಂತಿ ಅಂಗವಾಗಿ ರಾಮಮೂರ್ತಿ ನಗರದ ಅಂಬೇಡ್ಕರ್ ನಗರ ಸರ್ಕಾರಿ ಶಾಲೆಯಲ್ಲಿ ಎಸ್ಡಿಎಂಸಿ ಮುಖ್ಯಸ್ಥರಾದ ಇಟಾಚಿ ಮಂಜುನಾಥ್ ಹಾಗೂ ಶಿಕ್ಷಕರು ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪುಷ್ಪನಮನ ಸಲ್ಲಿಸಿದರು.
ಆಗ ತಿಮ್ಮಪ್ಪನ ಹರಿಕೆಯಿಂದ ಅವರು ಹುಟ್ಟುತ್ತಾರೆ.
ನಂತರ ಇಟಾಚಿ ಮಂಜುನಾಥ್ ಮಾತನಾಡಿ, ಕನಕದಾಸರನ್ನು ತಿಮ್ಮಪ್ಪ ನಾಯಕ ಎಂಬ ಹೆಸರಿನಿಂದ ಕರೆಯುತ್ತಿದ್ದರು.
ಆಗ ಅವರಿಗೆ ತಿಮ್ಮಪ್ಪನಿಂದ ಹರಿಕೆಯಿಂದ ಹುಟ್ಟಿರೋ ಮಗುಗೆ ತಿಮ್ಮಪ್ಪ ಅಂತ ಹೆಸರಿಡ್ತಾರೆ.
ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ದೇವರ ದರ್ಶನಕ್ಕೆ ಕನಕದಾಸರನ್ನು ಬಿಡದ ಸಂದರ್ಭದಲ್ಲಿ ಅವರ ಭಕ್ತಿಗೆ ಹರಿ ಗೋಡೆಯನ್ನು ಒಡೆದು ದರ್ಶನ ನೀಡಿರುವುದು ಇಂದಿಗೂ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು.
ಆ ಹೆಸರಿಟ್ಟಾಗ ಅವರು ಹುಟ್ಟಿದ್ದು ಸಾವಿರದ ಐನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆಯ ಶಿಂಗಾವಿ ತಾಲೂ ಶಿಂಗಾವಿ ಶಿಂಗಾವಿಯ ಶಿಗ್ಗಾವಿಯ ಬಾಡ ಗ್ರಾಮದಲ್ಲಿ ಹುಟ್ಟುತ್ತಾರೆ. ಅವರು ಕೆಲವು ದಿನಗಳ ನಂತರ ಹುಟ್ಟಿ ಅವರು ವಿದ್ಯೆಯಲ್ಲಿ ಮತ್ತೆ ಕುದುರೆ ಸವಾರಿಯಲ್ಲಿ, ಕುದುರೆ ವರಸೆಯಲ್ಲಿ, ಕತ್ತಿ ವರಸೆಯಲ್ಲಿ ಮತ್ತೆ ವಿದ್ಯೆಯಲ್ಲಿ ತುಂಬಾ ಚಾಣಕ್ಯನಾಗಿ ನಾಯಕ ಬೆಳೀತಾರೆ. ಕನಕ ನಾಯಕ, ಕನಕದಾಸ ಅಂತ ನಾಲ್ಕು ರೀತಿಯಲ್ಲಿ ಕನಕದಾಸರನ್ನ ಶಾಲೆಗೆ, ರಾಮಮೂರ್ತಿ ನಗರ ಶಾಲೆಗೆ ಏನು ಅನುಕೂಲ ಆಗುತ್ತೋ ಆ ಫಂಡ್ಸು ನಮ್ಮ ಶಾಲೆಗೂ ಕೊಡ್ಲಿ. ಇವತ್ತು ಈ ಕ್ಷೇತ್ರದಲ್ಲಿ ಫಂಡ್ಸೇ ಬರ್ತಾ ಇಲ್ಲ ಅಂತೇಳಿ, ಯಾವ ಕೆಲಸನೂ ಮಾಡಕ್ ಆಗ್ತಾ ಇಲ್ಲ ಅಂತೇಳಿ ಅವ್ರಿಗೆ ಒಂದು ಕೊರಗಾಗ್ಬಿಟ್ಟೈತೆ. ಯಾಕಂದ್ರೆ ಎಲ್ಲ ಕಡೆ ಅನುದಾನಗಳನ್ನು, ಉಚಿತ ಸೇವೆಗಳನ್ನು ಕೊಡೋದಕ್ಕೆ ಸರ್ಕಾರ ಇದು ಮಾಡಿರೋದ್ರಿಂದ ಅನುದಾನಗಳು ಕಮ್ಮಿ ಆಗ್ಬಿಟ್ಟೈತೆ. ಎಲ್ಲಿ ಗುಂಡಿಗಳು ಇದ್ರೂ ಆ ಗುಂಡಿಗಳು ಒಂದ್ ಸಾರಿ ಮುಚ್ಚಕ್ಕಾಗ್ತಾ ಇಲ್ಲ, ಬೋರ್ವೆಲ್ ಕೊರೆಯಕ್ಕಾಗ್ತಾ ಇಲ್ಲ ಅನ್ನೋದು ಮೊನ್ನೆ ಕೂಡ ತುಂಬಾ ನೋವು ಪಡ್ತಾ ಇದ್ರು. ಅದಕ್ಕೆಲ್ಲಾನು ಮುಂದೆ ಅವ್ರಿಗೊಂದು ಕಾಲ ಬಂದು ಮತ್ತೆ ಗೆದ್ದು ಈ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿ ಅಂತ ಹೇಳ್ತಾ ಆ ಕನಕದಾಸರ ಅವರ ಆಶೀರ್ವಾದನು ಸದಾ ಇರಲಿ ಅಂತ ಇವತ್ತು.
ಈ ಸಂದರ್ಭದಲ್ಲಿ ಅಂಬೇಡ್ಕರ್ ನಗರ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕರಾದ ಭಾರತಿ, ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕರಾದ ವಿಜಯಲಕ್ಷ್ಮಿ ಸೇರಿದಂತೆ ಶಾಲೆಯ ಸಹ ಶಿಕ್ಷಕರು ಹಾಜರಿದ್ದರು.